ನಾನು ಡಾಕ್ಟರ್ ರೂಪಶ್ರೀ ಅಂತ ದೇವರಾಜಸ್ ಮೆಡಿಕಲ್ ಕಾಲೇಜಿಂದ ಬಂದಿದ್ದೀವಿ. ಈಗ ನಾವು ಯಾಕೆ ಬಂದಿದ್ದೀವಿ ಅಂತ, ಸಕ್ಕರೆ ಕಾಯಿಲೆ, ಬಿ ಪಿ ಕಾಯಿಲೆ ಎಲ್ಲ ಇರೋರು ದಿನ ಆ, ವ್ಯಾಯಾಮ ಮಾಡಬೇಕು. ಅದು ಬ ಅದ್ರ ಬಗ್ಗೆ ಹೇಳಕ್ಕೆ ನಾವು ಇಲ್ಲಿ ಬಂದಿದ್ದೀವಿ, ಸರಿನಾ? ನಿಮ್ಗೆಲ್ ನಿಮ್ಮ ಮನೆಯಲ್ಲಿ ಯಾರನ್ನ ಒಬ್ಬರಿಗೆ ಬಿ ಪಿ ಇಲ್ಲಂದ್ರೆ ಸಕ್ಕರೆ ಕಾಯಿಲೆ ಇರುತ್ತೆ ಇಲ್ವಾ? ಅವರೆಲ್ಲ ದಿನಕ್ಕೆ ವ್ಯಾಯಾಮ ಮಾಡಬೇಕು. ವ್ಯಾ ವ್ಯಾಯಾಮ ಮಾಡಿದ್ರೆ ಏನು ಪ್ರಯೋಜನ ಅಂದರೆ, ಸಕ್ಕರೆ ಕಾಯಿಲೆ ಅಂತ ಇರೋರಿಗೆ ರಕ್ತದಲ್ಲಿ ಸಕ್ಕರೆ ಅಂಶ ಹೆಚ್ಚುಗ ಹೆಚ್ಚುಗ ಇರುತ್ತೆ. ಅದೆಲ್ಲ ಕಡಿಮೆ ಮಾಡ್ತಾ ಇದೆ ವ್ಯಾಯಾಮ, ಸರಿನಾ? ಅದಕ್ಕೆ ಸಹಾಯ ಮಾಡ್ತಾ ಇದೆ ವ್ಯಾಯಾಮ ಕಡಿಮೆ ಮಾಡೋಕ್ಕೆ ಸಹಾಯ ಸಹಾಯ ಮಾಡ್ತಾ ಇದೆ. ಅದಕ್ಕೆ ಡೈಲಿ ವ್ಯಾಯಾಮ ಮಾಡಬೇಕು. ಆದಮೇಲೆ ನೀವು ವ್ಯಾಯಾಮ ಮಾಡಿದರೆ ನಿಮಗೆ ತೂಕ ಕಡಿಮೆ ಆಗುತ್ತೆ. ತೂಕ ಕಡಿಮೆ ಆದ್ರೇ ನಿಮಗೆ ಬಿ ಪಿ ಕಾಯಿಲೆ, ಸಕ್ಕರೆ ಅಂಶ ಎಲ್ಲ ಕಡಿಮೆ ಆಗುತ್ತೆ. ಹಂಗೆ ನಿಮಗೆ ಹೃದಯ ರೋಗ ಅಪಾಯಗಳನ್ನು ಕಡಿಮೆ ಆಗುತ್ತೆ ದಿನಕ್ಕೆ ವ- ವ್ಯಾಯಾಮ ಮಾಡಿದರೆ. ಹೃದಯ ನಿಮಗೆ ಬಾಲ ಒಳ್ಳಗೆ ಇರೋಕ್ಕೆ ನಿಮಗೆ ಸಹಾಯ ಮಾಡ್ತಾ ಇದೆ. ಆದಮೇಲೆ ನಿಮಗೆ ಬಿ ಪಿ ಕಾಯಿಲೆ ಇರೋರು ಡೈಲಿ ವ್ಯಾಯಾಮ ಮಾಡಿದರೆ ನಿಮ್ಗೆ ಬಿ ಪಿ ಆಟೋಮೆಟಿಕ್ಲಿ ಕಡಿಮೆ ಆಗುತ್ತೆ, ಸ್ಟ್ರೆಸ್ ಕಡಿಮೆ ಆಗುತ್ತೆ, ತೂಕ ಇಳಿಯೋಕ್ಕೆ ಸಹಾಯ ಮಾಡ್ತಾ ಇದೆ. ಇದೆಲ್ಲ ನಿಮಗೆ ಒಟ್ಟಿಗೆ ಸೇರಿಸಿ ಸಕ್ಕರೆ ಮತ್ತು ಬಿ ಪಿ ಕಾಯಿಲೆ ಎಲ್ಲ ಕಡಿಮೆ ಆಗುತ್ತೆ, ಸರಿನಾ? ಮ- ವ್ಯಾಯಾಮ ಅಂದರೆ ಯಾವ ಥರ ವ್ಯಾಯಾಮ ಮಾಡಬೇಕು? ನಾನು ದಿನಕ ಇಷ್ಟು ನಡ್ತೀನಿ, ಮನೆಯಲ್ಲೇ ಕೆಲಸ ಮಾಡ್ತೀನಿ, ಅದೆಲ್ಲ ಸಾಕ, ಅದೇ ನಮಗೆ ಕಡಿಮೆ ಆಗತ್ತೆ ಅಂದರೆ ಇಲ್ಲ. ಆ ಥರ ವ್ಯಾಯಾಮ ಎಲ್ಲ ನಿಮಗೆ ಏನು ಸಹಾಯ ಮಾಡ್ತಾ ಇಲ್ಲ. ನೀವು ತೀವ್ರವಾದ ನಡ ಮಾಡಬೇಕು, ಯೋಗಾಸನ ಮಾಡಬೇಕು ದಿನಕ್ಕೆ. ತೀವ್ರವಾದ ನಡ ಅಂದರೆ ಹೆಂಗಂದ್ರೆ, ಒಂದು ನಿಮಿಷಕ್ಕೆ ನೂರು ಸ್ಟೆಪ್ಸು, ಇಲ್ಲಾಂದರೆ ಒಂದು ಅವರ್ಗೆ ಮೂರು ಕಿಲೋಮೀಟ್ರ್, ಆ ಥರ ಸ್ಪೀಡಾಗಿ ಹೇಳ್ತೀವಲ್ವಾ, ತೀವ್ರವಾದ ನಡ ಮಾಡಬೇಕು. ಅದು ಮಾಡಿದರೆ ನಿಮ್ಮ ನಿಮ್ಮ ನೇರಾಗಿ ನೋಡಬೇಕು, ಕೆಳಗಡೆ ನೋಡಬಾರ್ದು. ಮತ್ತು ನಿಮ್ಮ ಕಾಲ್, ನಿಮ್ಮದು ಕೈಯನ್ನು ಪಾದಗಳು ವಿರುಸುವ ವಿರುಸದವಾಗಿ ಆಪೋಸಿಟ್ ಡೈರೆಕ್ಷನಲ್ಲಿ ಸ್ವಿಂಗ್ಸ್ ಮಾಡಬೇಕು. ಹಿಂಗು ಹಿಂಗು ಮಾಡಿಕೊಂಡು ನಡಬೇಕು, ಸರಿನಾ? ಸುಮ್ಮನೆ ಹಂಗೆ ನಡೆಯೋದು ನಿಮ್ಗೆ ಏನೂ ಸಹಾಯ ಮಾಡೋದಿಲ್ಲ. ಆದಮೇಲೆ ನಿಮ್ಮದು ಹಾರ್ಟು ಹಾರ್ಟ್ ರೇಟು ಎಲ್ಲ ನಿಮಗೆ ಜಾಸ್ತಿ ಆಗಬೇಕು. ಅದೆಲ್ಲ ಆದರೆ ನಿಮಗೆ ಬಿ ಪಿ ಮತ್ತು ಸಕ್ಕರೆ ಕಾಯಿಲೆಗೆಲ್ಲ ನಿಮಗೆ ಸಹಾಯ ಮಾಡ್ತಾ ಇದೆ. ಹಂಗೆ ದಿನಕ್ಕೆ ನೀವು ಐದು ಆರು ಲೀಟ್ರು ನೀರು ಕುಡಿಯಬೇಕು, ಆ, ಪೌಷ್ಟಿಕ ಆಹಾರ ತಿನ್ನಬೇಕು. ತಿಂಗ್ಳಿಗೆ ಒಂದ್ಸಾರಿ ನೀವು ಹೋಗಿ ಬಿ ಪಿ ಮತ್ತು ಸಕ್ಕರೆ ಎಲ್ಲ ಚೆಕ್ ಮಾಡಿಸ್ಕೊಳ್ಬೇಕು, ಸರಿನಾ? ಧನ್ಯವಾದ.